ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳಬಲ್ಲ, ಪಶುಪತಿಯ ಪಾದವನು ಕಂಡೇ ದೇವಾ. ಯಾರು ಎನಗೆಂದು ಕೇಳಿದರೆ ಮಾರಹರ ಶರಣರ ಮಗನಾನೆಂದು, ನಮ್ಮಪ್ಪ ಬಸವಣ್ಣ ನಮ್ಮವ್ವ ನೀಲವ್ವ, ನಮ್ಮ ಬಂಧು ಬಳಗ ಶಿವಶರಣರು ಎನ್ನವರು ಕಳುಹಿಸಲು ನಾ ಬಂದೆ ಮರ್ತ್ಯಕ್ಕೆ, ಹಿಂದೆ ಮಾಡಿದ ಸಾಲ ತಿದ್ದುವುದಕ್ಕೆ, ಹಿಂದೆ ಮಾಡಿದ ಸಾಲ ತಿದ್ದಿ ಋಣಗಳಳಿದು ನಾ ಬಂದೆ ನೋಡಪ್ಪ ಶರಣರ ಬಳಿಗೆ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳವಲ್ಲ, ಪಶುಪತಿಯ ಪಾದವನು ಕಂಡೇ ದೇವಾ. ಬಸವ ನಿಮ್ಮಯ ಮಹಿಮೆ ಉಸುರಲೆನ್ನಳಬಲ್ಲ, ಪಶುಪತಿಯ ಪಾದವನು ಕಂಡೇ ದೇವಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಿನ್ನೆ ಷಣ್ಮುಖ ಶಿವಯೋಗಿಗಳ ವಚನವನ್ನು ನೋಡ್ತಾ ಇದ್ವಿ. ಗುರುವಚನದಿಂದಲ್ಲದೆ ಭವಪಾಶ ಹರಿಯದು, ಗುರುವಚನದಿಂದಲ್ಲದೆ ಜಾತಿ ಭೇದ ಮಾಡದು, ಗುರುವಚನದಿಂದಲ್ಲದೆ ಸೂತಕ ಪಾತಕಗಳು ಕೆಡದಿಹವು, ಗುರುವಚನದಿಂದಲ್ಲದೆ ಅಂಗಮನ ಪ್ರಾಣಕ್ಕೆ ಅಂಗಮನ ಪ್ರಾಣಗಳು ಶುದ್ಧವಾಗಲರಿಯವು, ಗುರುವಚನದಿಂದಲ್ಲದೆ ಲಿಂಗಕ್ಕೆ ಕಳೆವೇಧಿಸದು, ಗುರುವಚನದಿಂದಲ್ಲದೆ ಸದ್ಭಕ್ತಿ ನೆಲೆಗೊಳ್ಳದು, ಗುರುವಚನದಿಂದಲ್ಲದೆ ನಿಜ ಮುಕ್ತಿ ಕಾಣಬಾರದು. ಇದು ಕಾರಣ ಗುರುಮುಟ್ಟಿ ಗುರುವಾದ ನಿಮ್ಮ ಶರಣರ ಶ್ರೀಚರಣವ ತೋರಿ ಬದುಕಿಸಯ್ಯ ಅಖಂಡೇಶ್ವರ. ಇದರಲ್ಲಿ ಮೊದಲು ಮೂರು ಅಥವಾ ಎರಡಾಗಿದ್ದು ಮೂರಾಗಿದ್ದು, ಭವಪಾಶದ್ದೊಂದು, ಜಾತಿ ಭೇದ ಹೇಗೆ ಗುರುವಿನಿಂದ ನಿವಾರಣೆ ಆಗುತ್ತೆ ಅನ್ನೋ ಒಂದು, ಸೂತಕಗಳ ಬಗ್ಗೆ ಹೇಳಿದ್ದೆ. ಪಂಚಸೂತಕಗಳು ನೆನ್ಪಿಟ್ಕೋಬೇಕು ನೀವೆಲ್ಲ. ಸೂತಕ ಅಂತಂದ್ರೆ ಆ ಸೂತಕವನ್ನ ಮೊದಲು ಆಚರಿಸೋ ಉದ್ದೇಶ ಶುಚಿ ಶುಚಿತ್ವ ಮತ್ತು ದುಃಖದ ನಿವ ನಿವಾರಣೆ ಇರಬಹುದು. ಯಾರೋ ತೀರ್ಕೊಂಡಾಗ ದುಃಖ ಆಗಿರುತ್ತೆ. ಆ ದುಃಖದ ಸನ್ನಿವೇಶದಲ್ಲಿ ಎಲ್ಲರೂ ಹೆಲ್ಪ್ ಸಹಾಯ ಮಾಡಬೇಕು, ಒಬ್ರಿಗೊಬ್ರು ಆಗಬೇಕು ಅನ್ನೋ ಕಾರಣಕ್ಕೆ ಅದನ್ನ ಸೂತಕ ಅಂತ ಬಂದ. ಅಂದ್ರೆ ಸೂತಕದ ಛಾಯೆನೂ ಇರುತ್ತೆ ಸಾವಿನ ಮನೆಯಲ್ಲಿ. ಸಾಮಾನ್ಯ ಜನರಲ್ಲಿ ಮಹಾತ್ಮರು, ಸ್ವಾಮೀಜಿಗಳು, ಸನ್ಯಾಸಿಗಳು, ತಿಳ್ಕೊಳ್ಳಕ್ಕೆ ಉಳ್ಳಂತವ್ರು, ಜ್ಞಾನಿಗಳು ತೀರ್ಕೊಂಡಾಗ ಅದೇನ್ ಸೂತಕ ಅಲ್ಲ. ಆದರೂ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು ತೀರ್ಕೊಂಡಾಗ ಇಡೀ ಜಗತ್ತೇ ಅಥವಾ ಅವ್ರಿಗೆ ಅಭಿಮಾನಿಗಳು ಅಥವಾ ಅವರಿಗೆಲ್ಲ ಭಕ್ತರು ಒಂದ್ ರೀತಿ ಸೂತಕದ ಛಾಯೆಯನ್ನ ಅನುಭವಿಸ್ತಾರೆ. ಆದ್ರೆ ಅದನ್ನ ಮೈಲಿಗೆ ಅಂತ ಭಾವಿಸ್ಬೇಡಿ. ಹಾಗೇನೆ ಪ್ರತಿಯೊಂದು ಅಷ್ಟೇ. ರಜಸೂತಕದ ಬಗ್ಗೆ ಹೇಳಿದೆ, ಹೆಣ್ಮಕ್ಳು ತಿಂಗಳಿಗೆ ಒಂದ್ಸಾರಿ ಮಾಸಿಕ ಧರ್ಮಕ್ಕೆ ಒಳಗಾಗ್ತಕ್ಕಂತಹದ್ದು, ಅದನ್ನ ಶುಚಿತ್ವದ ದೃಷ್ಟಿಯಿಂದ, ವಿಶ್ರಾಂತಿಯ ದೃಷ್ಟಿಯಿಂದ, ಅವರ ಆರೋಗ್ಯ ದೃಷ್ಟಿಯಿಂದ ಅದನ್ನ ನೆನಪಿಟ್ಕೊಂಡು ಅವ್ರಿಗೆ ಒಳ್ಳೇದ್ ಮಾಡಬಹುದು, ಪೂಜೆ ಮಾಡ್ಬೋದು. ಅವ್ರನ್ನ ಮುಟ್ಟು ಅಂತೇಳಿ ಹೊರಗಡೆ ಕೂರ್ಸೋದು ಅಥವಾ ಮುಟ್ಟಿಸ್ಕೊಳ್ಳದೆ ಇರ್ತಕ್ಕಂತಹದ್ದು ಇದು ತಪ್ಪು ಅಂತೇಳಿ ಶರಣರು ಹೇಳ್ತಾರೆ. ಸತಿ ಭಕ್ತೆಯಾದಡೆ ಹೊಲೆಗಂಜಲಾಗದು ಅಲ್ಲಮ ಪ್ರಭುಗಳೇ ಹೇಳ್ತಾರೆ. ಅಂದ್ರೆ ಹೊಲೆ ಮುಟ್ಟು ಮೈಲಿಗೆ ಅಂತಕ್ಕಂಥದ್ದಿಲ್ಲ. ಈಗ ನಿಮಗೆಲ್ಲ ಗೊತ್ತಿದೆ, ಈಗೆಲ್ಲ ಮಕ್ಕಳು ಕಾಲೇಜ್ಗೆ ಹೋಗ್ತಾರೆ, ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾರೆ, ಅಲ್ಲೆಲ್ಲಿ ಸೂತಕ ಆಚರಿಸ್ಕೊಂಡು ಕೂತ್ಕೊಳಕ್ಕಾಗತ್ತೆ? ಕ್ರಿಶ್ಚಿಯನ್ರು, ಮುಸಲ್ಮಾನರು ಅವ್ರ ಸೂತಕ ಆಚರಿಸ, ಲಿಂಗಾಯತರು ಕೂಡ ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ ನಿಮಗೆ ಗೊತ್ತಿಲ್ಲ ಬಹಳ ಜನರಿಗೆ, ಅಡಿಗೆ ಮನೆಗೆ ಬಚ್ಚಲು ಮಾಡ್ತಿದ್ದಾರೆ, ಮಾಡಿದ್ದಾರೆ ಹಿಂದೆ. ಇವಾಗೆಲ್ಲ ಹೊಸ ಹೊಸ ಮನೆ ಕಟ್ಸೋರು ಅವ್ರು ಸ್ವಲ್ಪ ಬೇರೆ ಬೇರೆ ಮಾಡ್ಕೊಂಡಿರ್ಬಹುದು. ಆದ್ರೆ ಅಡಿಗೆ ಮನೆಯಲ್ಲೇ ಬಚ್ಚಲು ಅಂದ್ರೆ ಸೂತಕ ಅಲ್ಲ ಅದು ಅಂತ ತೋರ್ಸೋದಕ್ಕೆ ನಮ್ಮ ಹಿರಿಯರು ಆ ತರ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಆದ್ರಿಂದ ಸೂತಕಗಳನ್ನ ಆಚರಿಸುವ ಅಗತ್ಯ ಇಲ್ಲ. ಶುಚಿತ್ವವನ್ನು ಮಾತ್ರ ಕಾಯ್ಕೊಳ್ಳೇಬೇಕು. ಅವ್ರು ಯಾರೇ ಇರಲಿ ಶುಚಿತ್ವದ ಕಡೆಗೆ ಗಮನ ಹರಿಸ್ಬೇಕು, ಅದು ಬಹಳ ಮುಖ್ಯ. ಇಂಗ್ಲಿಷ್ರಿಂದ ಕ್ರಿಶ್ಚಿಯನ್ರಿಂದ ನಾವು ಕಲಿಬೇಕಾದ್ದೇನೆಂದ್ರೆ ಅಲ್ಲಿ ಸೂತಕ ಇಲ್ಲ, ಆದ್ರೆ cleanliness is next to godliness ಅಂತ ಹೇಳ್ತಾರೆ. ಅಂದ್ರೆ ಶುಚಿತ್ವ ಅನ್ನುವಂತಹದ್ದು ಅದು ದೈವತ್ವಕ್ಕೆ ಅತ್ಯ ಅತ್ಯಂತ ಸಮೀಪವಾದದ್ದು. ಒಂದನೇದು ದೈವತ್ವ ಆದ್ರೆ, ಡಿವಿನಿಟಿ ಆದ್ರೆ, ಸೆಕೆಂಡ್ is cleanliness.
Next to godliness. Godliness ಅಂದ್ರೆ ದೈವತ್ವ. ದೈವತ್ವದ ನಂತರ ಸ್ಥಾನ ಯಾರು ಯಾವ ಯಾರು ಕೊಡ್ತಾರೆ ಅಂತಂದ್ರೆ, ಯಾವ್ದಕ್ಕೆ ಕೊಡ್ತಾರೆ ಅಂದ್ರೆ ಶುಚಿತ್ವಕ್ಕೆ, ಕ್ಲೀನ್ಲಿನೆಸ್. ಇನ್ನು ಪಾತಕಗಳ ಬಗ್ಗೆ ತಿಳ್ಕೋಬೇಕು. ಪಂಚಪಾತಕಗಳು ಬಸವಣ್ಣವ್ರಿಗಿಂತ ಮುಂಚಿನೂ ರೂಢಿಯಲ್ಲಿದ್ವು, ಪಂಚಪಾತಕಗಳ ಹೆಸರಿತ್ತು. ಆದ್ರೆ ಸಾಂಪ್ರದಾಯಿಕವಾದ ಪಂಚಪಾತಕಗಳು ಬೇರೆ, ಶರಣರು ಪಂಚಪಾತಕಗಳು ಅಂತ ಹೇಳಿದ್ ಬೇರೆ. ಸಾಂಪ್ರದಾಯಿಕವಾಗಿ ಪಂಚಪಾತಕಗಳು ಯಾವುದು ಅಂದ್ರೆ ಗೋಹತ್ಯೆ, ಶಿಶು ಹತ್ಯೆ, ಸ್ತ್ರೀ ಹತ್ಯೆ, ಬ್ರಾಹ್ಮಣರ ಹತ್ಯೆ, ಈ ತರ ಒಟ್ಟು ಪಂಚಹತ್ಯೆಗಳನ್ನೇ ಪಂಚಪಾತಕಗಳು ಅಂತ ಕರೆದ್ಬಿಟ್ರು. ಹಾಗಾದ್ರೆ ಬ್ರಾಹ್ಮಣರ ಹತ್ಯೆ ಮಾಡಬಾರ್ದು ಅಂದ್ರೆ ಬೇರೆಯವ್ರನ್ನ ಹತ್ಯೆ ಮಾಡ್ಬೋದು ಅಂತ ಆಗ್ಬಿಡುತ್ತೆ. ಆಮೇಲೆ ಶಿಶು ಹತ್ಯೆ ಪಾಪನೇ, ಹತ್ಯೆ ಯಾವ್ದಿದ್ರು ಪಾಪ. ಅದಕ್ಕೆ ಬಸವಣ್ಣವ್ರು ಹೇಳಿದಾರಲ್ಲ, ಕಳಬೇಡ ಕೊಲಬೇಡ, ಹುಸಿಯೇ ನುಡಿಯಲು ಬೇಡ. ಕೊಲಬೇಡ ಅನ್ನೋದ್ರಲ್ಲಿ ಎಲ್ಲಾ ಪಂಚಪಾತಕಗಳು ಬಂದ್ಬಿಟ್ಟು ಅವರು ಸಾಂಪ್ರದಾಯಿಕವಾಗಿ ಹೇಳ್ಕೊಂಡು ಬಂದಿದ್ದು. ಆದ್ರೆ ಶರಣರು ಈ ಪಂಚಪಾತಕಗಳನ್ನ ಇನ್ನೂ ವಿಶೇಷವಾಗಿ ಹೇಳಿದ್ರು. ಪರಧನವನ್ನು ಬಯಸೋದು, ಪರಸ್ತ್ರೀಯರನ್ನು ಬಯಸೋದು. ಪರಸ್ತ್ರೀ ಅಂದ್ರೆ ಅಲ್ಲಿ ಪರಪುರುಷ ಅಂತಾನೆ ಇಟ್ಕೋಬೇಕು. ಪರಧನ, ಪರಸ್ತ್ರೀ, ಪರ ದೈವ, ಪರಹಿಂಸೆ ಮತ್ತು ಪರನಿಂದೆ, ಇವನ್ನ ಐದು ಪಾಪಗಳು ಅಂತ ಕರೀತಾರೆ. ಪರಧನ ಅಂದ್ರೆ ನಾವು ದುಡಿಲಾರ್ದೆ ಅಥವಾ ಅನ್ಯಾಯವಾಗಿ ಮೋಸ ಮಾಡಿ ಇನ್ಯಾರಿಗೋ ಹೆದರ್ಸಿ ಬೆದರಿಸಿ ಏನ್ ಕಿತ್ಕೊಂತೀವಲ್ಲ, ಇದು ಪರಧನ. ಎಂದು ಶಾಂತಿ ಕೊಡಲ್ಲ. ಜಗತ್ತಿನಲ್ಲಿ ಪರಧನ ಎಂದು ಶಾಂತಿ ಕೊಟ್ಟಿಲ್ಲ. ಯಾರು ವಾಮಮಾರ್ಗದಿಂದ ದುಡ್ಡು ಗಳಿಸ್ತಾರೋ ಅವ್ರಿಗೆ ನೆಮ್ಮದಿ ಸಿಕ್ಕಿಲ್ಲ. ಅದಕ್ಕೆ ಪರಧನ ಅದು ಒಳ್ಳೆ ಒಳ್ಳೇದಲ್ಲ. ಪರಧನ, ಪರಹಿಂಸೆ, ಪರ ಸ್ತ್ರೀ, ಪರಸ್ತ್ರೀ ಗಮನ ಅಥವಾ ಪರಪುರುಷರ ಗಮನ, ಅದು ಎಷ್ಟು ಕೆಟ್ಟದ್ದು ಅನ್ನೋದು ಈಗಾಗಲೇ ಗೊತ್ತಿದೆ ನಿಮಗೆಲ್ಲ. ಏಡ್ಸ್ ಕಾಯಿಲೆ ಮತ್ತೆ ಬೇರೆ ಬೇರೆ ಕಾಯಿಲೆಗಳು ಜಗತ್ತನ್ನ ಕಾಡಿ ಈಗ ಸ್ವಲ್ಪ ಮಟ್ಟಿಗೆ ಪಾಠ ಕಲ್ತಿದ್ದಾರೆ ಅಂತ ಅನ್ಸುತ್ತೆ. ಅಲ್ಲಿಯೂ ಕೂಡ ಶುಚಿತ್ವ ಮತ್ತು ನಿಯಮಗಳಿಗೆ ನಾವು ಬೆಲೆ ಕೊಡಬೇಕು. ಪರಸತಿ ಎನ್ನುವಂಥದ್ದು ಪಾಪ. ಮದುವೆ ಮಾಡ್ಕೊಳ್ಳೋದು ಪಾಪ ಅಂತ ಹೇಳಲ್ಲ ಶರಣರು, ಮದುವೆ ಪಾಪ ಅಲ್ಲ. ಈ ಸಾಂಪ್ರದಾಯಿಕ ಧರ್ಮ ಏನ್ ಹೇಳ್ಬಿಡ್ತು ಅಂದ್ರೆ ಸಂಸಾರನೇ ಪಾಪ, ಸಂಸಾರದಲ್ಲಿರೋದೇ ಶಾಪ ಪಾಪ ಅಂತ ಹೇಳಿದ್ರು. ಆದ್ರೆ ಶರಣರು ಹೇಳಿದ್ರು ಸಂಸಾರ ಕೆಟ್ಟಲ್ಲ, ಇಬ್ರು ಸತಿಪತಿಗಳಿಬ್ರು ಕೂಡಿ ಮಾಡಿದ್ರೆ ಅದು ಪರಮಾತ್ಮ ಮೆಚ್ಚುಗೆ ಆಗತ್ತೆ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನುವ ಮಾತನ್ನು ಹೇಳ್ತಾರೆ. ಆ ದೃಷ್ಟಿಯಿಂದ ಏನು ಈ ಪಾಪದ ಪರಿಕಲ್ಪನೆಯಲ್ಲಿ ಸ್ತ್ರೀಯರನ್ನ ಅತ್ಯಾಚಾರಕ್ಕೊಳಪಡಿಸ್ತಕ್ಕಂಥದ್ದಾಗ್ಲಿ ಅಥವಾ ವೇಶ್ಯಾಗಮನ, ಕೆಟ್ಟ ಆರೋಗ್ಯ ಅಂದ್ರೆ ಯಾವುದು ಹಿಂದೆ ಮುಂದೆ ನೋಡ್ಲಾರ್ದೆ ಕಾಮುಕತೆ, ಅತಿ ಕಾಮುಕರಾಗಿ ಸಾಮಾಜಿಕ ನಿಯಮಗಳನ್ನ ಬಿಟ್ಟು ನಡೀತಕ್ಕಂಥದ್ದೇನಿದೆ ಅದು ಪಾಪ. ಪರಧನ, ಪರಸ್ತ್ರೀ ಮತ್ತು ಪರದೈವ. ಪರದೈವ ಅಂದ್ರೆ ಈ ದೇವ್ರ ವಿಷಯದಲ್ಲಿ ಕೂಡ ಶರಣರು ಇದನ್ನು ಹೇಳ್ತಾರೆ. ಭಾರತೀಯರು ಬೇರೆಯವರು ಈ ಪರಧನ ಪರಸ್ತ್ರೀ ಬಗ್ಗೆ ಬೇರೆ ಧರ್ಮಗಳಲ್ಲೂ ಹೇಳ್ತಾರೆ ಸ್ವಲ್ಪ, ಅದು ಒಳ್ಳೇದಲ್ಲ, ವ್ಯಭಿಚಾರ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಆದ್ರೆ ಪರದೈವದ ಬಗ್ಗೆ ಯಾರು ಮಾತಾಡಲ್ಲ. ಅಂದ್ರೆ ಸಿಕ್ಕಾಪಟ್ಟೆ ದೇವರುಗಳನ್ನು ಕಲ್ಪಿಸಿ ಸೃಷ್ಟಿಸಿ ಅವುಗಳ ಹೆಸರಲ್ಲಿ ಗುಡಿ ಕಟ್ಟಿ ಹಣ, ಶಕ್ತಿ, ಸಮಯ ವ್ಯರ್ಥ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಮತ್ತು ಏಕದೇವೋಪಾಸನೆ ಬೇಕು ಸಾಧಕರಿಗೆ, ಭಕ್ತರಿಗೆ ಏಕದೇವೋಪಾಸನೆ ಬೇಕು. ಅದು ಪರಮಾತ್ಮ ಒಬ್ಬನೇ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ದೇವನೊಬ್ಬ ನಾಮ ಹಲವು. ನೀವು ನಾಮ ಇಟ್ಕೊಳ್ಳಿ, ನಾಮ ಬೇಕಾದ್ ಕರೀರಿ ನೀವು. ಅದಕ್ಕೆ ವಚನಾಂಕಿತಗಳಲ್ಲಿ ನಾಮಗಳನ್ನು ಬಳಸ್ಕೊಂಡಿದ್ದಾರೆ, ಆ ರೂಪಗಳನ್ನು ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಬಸವಣ್ಣವ್ರು ಏನ್ ಮಾಡಿದ್ರು, ಇಷ್ಟಲಿಂಗ, ವಿಶ್ವದ ಆಕಾರದಲ್ಲಿ ಇಷ್ಟಲಿಂಗವನ್ನ ಕೊಟ್ಟರು. ವಿಶ್ವ ಗೋಲಾಕಾರ ಇದೆ ಮತ್ತು ಅದಕ್ಕೆ ಜಾತಿ ಭೇದ, ಲಿಂಗ ಭೇದ ಏನು ಮಾಡ್ಲಿಲ್ಲ. ಹೆಣ್ಣು ಗಂಡು ಭೇದ ಮಾಡ್ಲಿಲ್ಲ, ಬಡವ ಶ್ರೀಮಂತ ಭೇದ ಮಾಡ್ಲಿಲ್ಲ, ಸನ್ಯಾಸಿ ಸಂಸಾರಿ ಭೇದ ಮಾಡ್ಲಿಲ್ಲ, ಯಾವ ಭೇದವನ್ನು ಮಾಡ್ಲಿಲ್ಲ. ಲಿಂಗ ಯಾರು ಬೇಕಾದ್ರೂ ಕಟ್ಕೋಬಹುದು, ಆಸಕ್ತಿ ಇರ್ಬೇಕಷ್ಟೆ, ಅವ್ರಿಗೆ ಅದರಂತೆ ನಡ್ಕೊಳ್ಳೋಂಗಿರ್ಬೇಕು. ಇದು ಪರದೈವ ಪಾಪ ಅಂತ ಹೇಳಿದ್ರು. ಪರನಿಂದೆ ಇದಂತೂ ಗೊತ್ತಿದೆ ನಿಮ್ಗೆ. ಇನ್ನೊಬ್ಬರನ್ನ ನಿಂದಿಸೋದು, ಬೈಯೋದು, ಕುಚೋದ್ಯ, ಕುತ್ಸಿತ ಮಾಡೋದು, ಇದು ಕೂಡ ಪಾಪ ಅಂತ ಹೇಳಿದ್ರು. ಪರಹಿಂಸೆ, ಸುಮ್ ಸುಮ್ನೆ ಇನ್ನೊಬ್ಬರಿಗೆ ಸತಾಯಿಸೋದು, ಹೊಡೆಯೋದು, ಬಡಿಯೋದು ಅಥವಾ ದುರ್ಬಲರನ್ನು ಶೋಷಣೆ ಮಾಡೋದು, ಇದು ಪರಹಿಂಸೆ, ಇದು ಪಾಪ, ಪಾಪವನ್ನು ತಂದುಕೊಡುತ್ತೆ. ಅಂದ್ರೆ ಇದು ಉಲ್ಟಾ ಏನಾಗತ್ತೆ ಅಂದ್ರೆ, ನಾವು ಯಾರನ್ನ ಹಿಂಸೆ ಪಟ್ಟು ಪಡಿಸಿರ್ತೀವೋ ಅದ್ ಮತ್ತೆ ನಮ್ಗೆ ವಾಪಸ್ ಬಂದೇ ಬರ್ತದೆ. ಈ ಜಗತ್ತಿನ ನಿಯಮ ಅದೇನೆ, ನಾವೇನ್ ಕೊಡ್ತೀವೋ ಅದು ವಾಪಸ್ ಬರುತ್ತೆ. ಪ್ರೀತಿ ಕೊಟ್ರೆ ಪ್ರೀತಿನೇ ವಾಪಸ್ ಬರ್ತದೆ, ಹಿಂಸೆ ಕೊಟ್ರೆ ಹಿಂಸೆನೇ ವಾಪಸ್ ಬರ್ತದೆ. ಆದ್ರಿಂದ ಈ ಐದು ಪಾಪಗಳನ್ನು ಶರಣರು ಹೇಳಿದ್ರು. ಪರಧನ, ಪರಸ್ತ್ರೀ, ಪರದೈವ, ಪರನಿಂದೆ, ಪರಹಿಂಸೆ, ಇದನ್ನು ಮಾಡಬಾರ್ದು. ಸೂತಕ ಪಾತಕಗಳ ಬಗ್ಗೆ ಶರಣರು ಇದು ಕಲ್ಪನೆಯನ್ನು ಕೊಟ್ಟರು. ಅದನ್ನ ಷಣ್ಮುಖ ಶಿವಗಳು ಬಹಳ ಚೆನ್ನಾಗಿ ಹೇಳ್ತಾರೆ. ಗುರುವಚನದಿಂದಲ್ಲದೆ ಸೂತಕ ಪಾತಕಗಳು ಕೆಡದೆವು, ಗುರುವಚನದಿಂದಲ್ಲದೆ ಅಂಗಮನ ಪ್ರಾಣಗಳು ಶುದ್ಧವಾಗಲರಿವು. ಅಂಗ, ಮನ, ಪ್ರಾಣ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಈ ಮೂರನ್ನು ಅಳವಡಿಸಿ ಗುರು ಮೂರು ಮಲಗಳನ್ನ ಶರೀರದಿಂದ ಕಾಯ, ಕಾರ್ಮಿಕ ಮಲ, ಮಾಯಾಮಲ ಮತ್ತು ಆಣವ ಮಲ ಇದನ್ನು ತೆಗಿತಾನೆ. ಅದನ್ನೇ ಗುರುವಚನದಿಂದಲೇ ಅಂಗ ಮನ ಪ್ರಾಣಗಳು ಶುದ್ಧವಾಗಲರಿವು. ಸ್ನಾನ ಮಾಡ್ಬೋದು ನಾವು, ಸ್ನಾನದಿಂದ ಶುಚಿತ್ವ ಉಂಟಾಗತ್ತೆ, ಆದರೆ ಶುದ್ಧಿ ಆಗೋದಿಲ್ಲ. ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು ನಾವು. ಸ್ನಾನ ಮಾಡೋದ್ರಿಂದ ಶುದ್ಧಿ, ಶುಚಿತ್ವ ಆಗತ್ತೆ. ಶುದ್ಧಿ ಆಗ್ಬೇಕಾದ್ರೆ ಆ ಅಂಗ ಲಿಂಗವನ್ನು ಧರಿಸ್ಬೇಕು, ಗುರುಮುಖದಿಂದ ಆಶೀರ್ವಾದ ಆಗಬೇಕು, ಆವಾಗ ಶರೀರ ಶುದ್ಧಿ ಆಗುತ್ತೆ. ಈಗ ನೀವು ಉಪವಾಸ ಮಾಡ್ತೀರಲ್ಲ, ಶುಚಿನೂ ಆಗುತ್ತೆ, ಶುದ್ಧಿನೂ ಆಗುತ್ತೆ. ಉಪವಾಸ ಮಾಡೋದ್ರಿಂದ ಶುಚಿತ್ವ ಮತ್ತು ಶುದ್ಧಿ ಎರಡೂ ಸಾಧ್ಯ ಆಗುತ್ತೆ. ಹೊಟ್ಟೆ ಶುಚಿ ಆಗುತ್ತೆ, ಮನಸ್ಸು ಶಾಂತ ಆಗತ್ತೆ. ಆದ್ರಿಂದ ಉಪವಾಸ ಮಾಡೋದ್ರಿಂದ ಶುಚಿ ಮತ್ತು ಶುದ್ಧಿ. ಗುರುವಚನದಿಂದಲ್ಲದೆ ಲಿಂಗಕ್ಕೆ ಕಳೆವೇಧಿಸದು. ಅಂಗಮನ ಪ್ರಾಣಗಳು ಶುದ್ಧ ಆಗಬೇಕು ಅಂತ ಹೇಳಿ ಇಷ್ಟಲಿಂಗವನ್ನು ಮಾರ್ಕೆಟಿಂದ ತಂದು ಕಟ್ಕೊಂಡ್ರೆ ನಡೆಯಂಗಿಲ್ಲ. ಗುರುಮುಖದಿಂದನೇ ಆಗ್ಬೇಕದು, ಗುರುವಿನ ಆಶೀರ್ವಾದದಿಂದನೇ ಆಗ್ಬೇಕು. ಗುರು ಕ್ರಮಬದ್ಧವಾಗಿ ದೀಕ್ಷೆಯನ್ನು ಮಾಡ್ತಾರೆ, ಅದನ್ನ ಪ್ರತಿಯೊಬ್ಬರು ಪಡ್ಕೋಬೇಕು. ಗುರುವಚನದಿಂದಲ್ಲದೆ ಲಿಂಗಕ್ಕೆ ಕಳವೇಧಿಸದು. ಗುರುವಚನದಿಂದಲ್ಲದೆ ಸದ್ಭಕ್ತಿ ನೆಲೆಗೊಳ್ಳದು. ಭಕ್ತಿ ಎನ್ನುವಂಥದ್ರಲ್ಲಿ ಎರಡು ಪ್ರಕಾರ ಮಾಡ್ತಾರೆ ಶರಣರು, ಸದ್ಭಕ್ತಿ ಮತ್ತು ಮೂಢಭಕ್ತಿ. ಮೂಢಭಕ್ತಿ ಅಂತಂದ್ರೆ ಕಂಡು ಕಂಡದಕ್ಕೆಲ್ಲ ಹೋಗೋದು, ಆದ್ರೆ ಯಾವುದನ್ನು ಸರಿಯಾಗಿ ಆಚರಣೆ ಮಾಡಂಗಿಲ್ಲ, ಯಾವುದು ಸರಿಯಾಗಿ ಆಚರಣೆ ಮಾಡಂಗಿಲ್ಲ. ತಿಂಗಳಿಗೊಂದು ದೇವರು, ಆರ್ ಮೂರು ತಿಂಗಳಿಗೊಂದು ಕ್ಷೇತ್ರ, ಆರು ತಿಂಗಳಿಗೆ ಮತ್ತೆ ಬೇರೆ ಬೇರೆ ರಾಜ್ಯ, ವರ್ಷಕ್ಕೊಂದ್ಸರಿ ಸುತ್ತೋದು ಸುತ್ತೋದು ಸುತ್ತೋದು. ಆದ್ರೆ ಅದರಿಂದ ಅವನಿಗೇನು ಪ್ರಾಪ್ತಿ ಆಗೋದಿಲ್ಲ. ಆದ್ರೆ ಸದ್ಭಕ್ತಿ ಅಂದ್ರೆ ಏಕನಿಷ್ಠೆಯನ್ನು ಅಳವಡಿಸ್ಕೊಳ್ಬೇಕು. ಮತ್ತು ಈಗ ಉದಾಹರಣೆಗೆ ಹಾಲು, ಹಾವಿಗೆ ಹಾಲು ಹಾಕೋದು ಪಂಚಮಿ ಬಂದಾಗ, ಕುಡಿಯೋ ಹಸಿದಂತ ಮಕ್ಕಳಿಗೆ ಹಾಲು ಕೊಡಂಗಿಲ್ಲ, ಇದು ಮೂಢಭಕ್ತಿ. ಸದ್ಭಕ್ತಿ ಯಾವ್ದಪ್ಪ ಅಂದ್ರೆ ಆಹಾರ ಪದಾರ್ಥಗಳನ್ನು ಕೇಡು ಮಾಡಬಾರ್ದು, ಯಾರಿಗೆ ಅಗತ್ಯ ಇದೆಯೋ ಅವ್ರಿಗೆ ಹಂಚಬೇಕು, ಇದು ಸದ್ಭಕ್ತಿ. ಗುರುವಚನ, ಗುರು ನಮಗೆ ಇದನ್ನು ಕಲಿಸ್ಕೊಡ್ಬೇಕು, ತಿಳಿಸ್ಕೊಡ್ಬೇಕು. ಗುರುವಚನದಿಂದಲ್ಲದೆ ಸದ್ಭಕ್ತಿ ನೆಲೆಗೊಳ್ಳು. ಗುರುವಚನದಿಂದಲ್ಲದೆ ನಿಜ ಮುಕ್ತಿ ಕಾಣಬಾರದು. ಮುಕ್ತಿ ಅಂದ್ರೆ ಏನಪ್ಪಾ? ಬಿಡುಗಡೆ.
ಬಿಡುಗಡೆ ಯಾವುದರಿಂದ? ಮೊದಲು ಅಜ್ಞಾನದಿಂದ ಬಿಡುಗಡೆ, ಮೂಢನಂಬಿಕೆಯಿಂದ ಬಿಡುಗಡೆ, ಅನಾಚಾರದಿಂದ, ಅಸತ್ಯ ನಡೆನುಡಿಯಿಂದ ಬಿಡುಗಡೆ. ಅವನ್ನ ಬಿಡುಗಡೆ ಮಾಡ್ಕೊಂತ ಮಾಡ್ಕೊಂತ ಬಂದ್ರೆ ಕಡೆಗೆ ಮನುಷ್ಯ ಈ ಭವಬಂಧನದಿಂದನೇ ಬಿಡುಗಡೆ ಆಗ್ತಾನೆ. ಅದಕ್ಕೆ ಇವೆಲ್ಲ ಮೆಟ್ಟಿಲುಗಳಿವು. ದುರ್ಗುಣಗಳಿಂದ ಬಿಡುಗಡೆ, ದುಶ್ಚಟಗಳಿಂದ ಬಿಡುಗಡೆ, ಇವು ಮುಕ್ತಿನೇ. ಇದನ್ನು ಒಂದೊಂದು ಜನ್ಮದಲ್ಲಿ ಕೆಲವ್ರಿಗೆ ಒಂದೊಂದು ಜನ್ಮನೇ ಬೇಕಾಗತ್ತೆ ಸಾಧಿಸೋದಕ್ಕೆ, ಗುರುವಚನದಿಂದಲ್ಲದೆ. ಇದಕ್ಕೆ ಏನ್ ಮಾಡ್ಬಿಟ್ರು, ವಾಮ ಮಾರ್ಗ ಅಂದ್ರೆ ನಿಜ ಮುಕ್ತಿಯನ್ನು ಕಂಡ ಕಾಣೋದ್ ಬಿಟ್ರು, ಗಾಂಜಾ ಸೇದ್ಬಿಟ್ಟು ಅಥವಾ ಪಾನ ಮತ್ತರಾಗಿ ಮದ್ಯಪಾನ ಮಾಡಿ ಸಮಾಧಿ ಕೂತ್ಕೊಂಡ್ಬಿಡೋದು, ನಾನು ಧ್ಯಾನ ಕೂತ್ಕೊಂಡ್ವಿ ಅಂತ ಹೇಳ್ಬಿಡೋದು. ಅದು ಕೇವಲ ಮೈ ಮರವೇ ಹೊರತು ಬಿಡುಗಡೆ ಅಲ್ಲ. ಅದರಿಂದ ಮೈ ಮರಿಬಹುದಷ್ಟೇ, ಬಿಡುಗಡೆ ಸಾಧ್ಯವಿಲ್ಲ. ಗುರುವಚನದಿಂದಲ್ಲದೆ ನಿಜ ಮುಕ್ತಿ, ಮೈ ಮರೆತು ಕೂತ್ಕೊಳ್ಳೋದು ಮುಕ್ತಿ ಅಲ್ಲ, ನಿಜ ಮುಕ್ತಿ ಕಾಣಬಾರದು. ಇದು ಕಾರಣ ಗುರುಮುಟ್ಟಿ ಗುರುವಾದ ನಿಮ್ಮ ಶರಣರ ತೋರಿ ಎನ್ನ ನುಳುಹಿಕೊಳ್ಳ ಅಖಂಡೇಶ್ವರ. ನಿಮ್ಮ ಶರಣರ ಚರಣವ ತೋರಿ ಎನ್ನ ನುಳುಹಿಕೊಳ್ಳ. ಗುರುಮುಟ್ಟಿ ಗುರುವಾದರು ಶರಣರು, ಗುರುಮುಟ್ಟಿ ಗುರುವಾದ್ರು, ಆ ಲಿಂಗ ಮುಟ್ಟಿ ಲಿಂಗ ಸ್ವರೂಪರೇ ಆಗ್ಬಿಟ್ರು. ಇದು ಅದಕ್ಕೆ ಈಗ ಈ ಇಷ್ಟಲಿಂಗ ಅನ್ನುವಂತಹದ್ದನ್ನ ಹನ್ನೆರಡನೇ ಶತಮಾನದಲ್ಲಿ ಇದು ಧರ್ಮದ ಕುರುಹಾಗಿತ್ತು. ಈಗ ಬಹಳ ಜನ ಗೊತ್ತಾಗ್ಲಾರ್ದೆ ಅದನ್ನೊಂದು ಜಾತಿ ಕುರುಹನ್ನಾಗಿ ಮಾಡ್ಬಿಟ್ಟು ಆ ಜಾತಿಯವ್ರಿಗೆ ಬೇಡ, ಈ ಜಾತಿಯವ್ರಿಗೆ ಬೇಡ ಅಂತಾರೆ. ಮತ್ತು ಈಗ ನಂಗೆ ಜನರಿಗೆ ಆಗ ಇಷ್ಟು ಭಯ ಅಂದ್ರೆ ಇಷ್ಟೊಂದು ಮುಕ್ತ ಅವಕಾಶ ಇರಲಿಲ್ಲ ಕೆಡೋದಕ್ಕೆ. ಇವತ್ತು ಕೆಡೋದಕ್ಕೆ ಏನೇನ್ ಬೇಕೋ ಎಲ್ಲ ಅವಕಾಶಗಳಿದಾವೆ, ಸ್ವಾತಂತ್ರ್ಯನೂ ಇದೆ, ಕೆಡಕ್ಕೆ ಅವಕಾಶನೂ ಇದೆ, ಸ್ವಾತಂತ್ರ್ಯನೂ ಇದೆ. ಆದ್ರೆ ಈ ಕಾಲದಲ್ಲಿ ನಾವು ಕೆಡಲಾರ್ದ ಹಾಗೆ, ಅದಕ್ಕೆ ಮೊದಲು ಉಪವಾಸ ಯಾಕೆ ಅಳವಡಿಸ್ದೆ ನಾನಂದ್ರೆ, ಮೊದಲು ಆರೋಗ್ಯ ಚೆನ್ನಾಗಿ ಮಾಡ್ಕೊಳ್ಳಿ. ಆರೋಗ್ಯ ಚೆನ್ನಾಗಿ ಮಾಡ್ಕೊಂಡ ಮೇಲೆ ಅವ್ರ ಇಷ್ಟಲಿಂಗದ ಕಡೆ ಬರಬಹುದು. ಒಂದ್ ವೇಳೆ ನಾವು ಬೇಡಪ್ಪ ನಮಗೆ ಲಿಂಗಾಯತ ಧರ್ಮ ಬೇಡ, ಆದ್ರೆ ನೀವು ಆರೋಗ್ಯ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ಮಾಂಸಾಹಾರ ಬಿಡಬೇಕು, ಲಂಚಗುಳಿತನ ಬಿಡಬೇಕು, ಭ್ರಷ್ಟಾಚಾರ ಬಿಡಬೇಕು, ಸುಳ್ಳು ಹೇಳೋದು ಕಡಿಮೆ ಮಾಡ್ಕೋಬೇಕು. ನಿಮ್ ಕೈಲಿ ಪೂರ್ಣ ಬಿಡಕ್ಕಾಗ್ದಿದ್ರು ಕೊನೆ ಪಕ್ಷ ಕಡಿಮೆನಾದ್ರೂ ಮಾಡ್ಕೊಳ್ಳಿ. ಹೀಗೆ ಸ್ವಲ್ಪ ಸ್ವಲ್ಪನಾದ್ರೂ ನಾವು ಧರ್ಮ ಕಡೆಗೆ ಕರ್ಕೊಂಬರ್ಬೇಕು ಜನರನ್ನ ಅನ್ನುವ ಕಾರಣಕ್ಕಾಗಿಯೇ ಈ ನ್ಯಾಚುರೋಪತಿ ಅಥವಾ ಉಪವಾಸ ಪದ್ಧತಿಯನ್ನ ಪ್ರಾರಂಭ ಮಾಡದೆ. ನೀವೆಲ್ಲ ತುಂಬಾ ತುಂಬಾ ದೂರದಿಂದ ಬಂದಿದ್ದೀರಾ, ಇನ್ನೂ ಬರೋರಿದ್ದಾರೆ. ಈಗ ಈಗೆಲ್ಲ ಜಾಸ್ತಿ ಫೋನ್ಗಳು ಬರ್ತಿದಾವೆ. ಡಿಸೆಂಬರ್ ರಜಾ ಕೂಡ ಬರುತ್ತಲ್ಲ, ಕ್ರಿಸ್ಮಸ್ ಹಾಲಿಡೇ ಎಲ್ಲ ಸಾಮಾನ್ಯವಾಗಿ ಶಾಲೆಗಳಿಗೆ ಪ್ರೈವೇಟ್ ಸ್ಕೂಲ್ಗಳಿಗೆಲ್ಲ ಒಂದು ವಾರದ ರಜೆ, ಹತ್ತು ದಿವಸದ ರಜೆ ಕೊಡ್ತಾರೆ. ಅದರಲ್ಲೂ ಕೆಲವರು ಬರ್ತಾರೆ. ಹೀಗೆ ನಾವು ಬಂದು ಈ ಉಪವಾಸದ ಮೂಲಕ ಧರ್ಮ ಪ್ರವೇಶ ಮಾಡೋದು, ಎಷ್ಟು ನಮಗೆ ಶಕ್ತಿ ಕೊಟ್ಟಿದ್ದಾನೆ ಪರಮಾತ್ಮ ಅಷ್ಟು ಧರ್ಮ ಮಾರ್ಗದಲ್ಲಿ ನಡೆದ್ರೆ ಮುಂದಿನ ಜನ್ಮಕ್ಕೆ ಬುತ್ತಿ ಕಟ್ಕೊಂಡ ಹಾಗೆ. ಸರ್ವಜ್ಞನ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತನಲ್ಲ, ಹಾಗೆ ಈಗ ನಾವು ಧರ್ಮ ಮಾರ್ಗದಲ್ಲಿ ನಡೆದು ಪುಣ್ಯ ಗಳಿಸಿದ್ರೆ ಅದು ಜನ್ಮ ಜನ್ಮಕ್ಕೂ ನಮ್ ಬೆನ್ನತ್ತಿ ಬರ್ತದೆ. ಪಾಪ ಮಾಡಿ ಕಾಯಿಲೆ ಮಾಡ್ಕೊಂಡ್ವಿ ಅಂದ್ರೆ ಕಾಯಿಲೆಯು ಪಾಪವೂ ಕೂಡ ಜನ್ಮ ಜನ್ಮಕ್ಕೆ ಬೆನ್ನತ್ತಿ ಬಂದೇ ಬರ್ತದೆ. ಆಯ್ಕೆ ನಿಮ್ದಿದೆ, ಪುಣ್ಯದ ಮಾರ್ಗವನ್ನು ಹಿಡೀರಿ, ಸನ್ಮಾರ್ಗದಲ್ಲಿ ನಡೀರಿ. ಆದ್ರಿಂದ ಈ ಮನುಷ್ಯ ಜನ್ಮ ಪಾವನ ಅಷ್ಟೇ ಅಲ್ಲ, ಪ್ರಮೋಷನ್ ಕೂಡ ಸಿಕ್ಕತ್ತೆ. ಜ ಒಳ್ಳೆ ಜನ್ಮ ಬರ್ತದೆ, ಸಶಕ್ತರಾಗ್ತೀರಾ. ಇನ್ನು ನಿಮ್ಮ ಇಚ್ಛೆಗಳೇನಿದಾವೋ ತಪ್ಪೇನಲ್ಲ, ಒಳ್ಳೊಳ್ಳೆ ಇಚ್ಛೆಗಳನ್ನ ಇಟ್ಕೊಳ್ಳಿ, ಅವು ಜನ್ಮ ಜನ್ಮಾಂತರದಲ್ಲಿ ಈಡೇರಲಿ. ಆದರೆ ಕೆಟ್ಟದ್ದು ಪಾಪತ್ತು ಇಚ್ಛೆಗಳು ಬೇಡ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.